ಶಾಂತಪುರ ಡಿ ಎಸ್ ಪಿ ಜಮ್ಖಂಡಿ ಆದಮೇಲೆ ನಾನು ಕಳೆದ ಎರಡು ವರ್ಷ ನಾಲ್ಕು ತಿಂಗಳಿಂದ ಜಮಖಂಡಿ ಉಪ ಡಿ ವಿ ಎಸ್ ಪಿ ಆಗಿ ಕೆಲಸ ನಿರ್ವಹಿಸಿದ್ದೀನಿ ಈಗ ನನಗೆ ಬೇರೆ ಕಡೆ ವರ್ಗಾವಣೆ ಆಗಿರೋದ್ರಿಂದ ಇವತ್ತು ನಾನು ಪ್ರಭಾರವನ್ನು ಬೇರೊಬ್ಬರು ಡಿ ಎಸ್ ಪಿಗೆ ನಾನು ಹಸ್ತಾಂತರ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಲೇಬೇಕು ಈ ಅವಧಿಯಲ್ಲಿ ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ರಿ ಪ್ರೀತಿ ವಿಶ್ವಾಸ ತೋರಿಸಿದ್ರಿ ಸಹಕಾರ ಕೊಟ್ಟಿದ್ರಿ ಹಾಗಾಗಿನೇ ವಿಶೇಷವಾಗಿ ನನ್ನ ಇಲಾಖೆಯ ಎಲ್ಲ ಮೇಲಾಧಿಕಾರಿಗಳಿಗೆ ನಮ್ಮ ಎಸ್ ಪಿ ಸರ್ ವಡಿಶನಲ್ ಎಸ್ ಎಸ್ ಸರ್ ಎಲ್ಲ ಡಿ ಎಸ್ಗಳು ಸಿ ಪಿ ಐ ಪಿ ಎಸ್ ನನ್ನ ಪೊಲೀಸ್ ಪೊಲೀಸ್ ಕುಟುಂಬದ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ನಮ್ಮದು ಜಮಖಂಡಿ ಮುದೋಳ ಬಿಳಿಗಿ ರಬ್ಕೈ ಬನಟ್ಟಿ ದೇದಾಳ ಮಲಿಪುರ ಈ ತಾಲೂಕುಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಜೊತೆಗೆ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಉಪ ವಿಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಕ್ಷೇತ್ರದ ಪ್ರತಿನಿಧಿಗಳಿಗೆ ಜನ ನಾಯಕರಿಗೆ ನಾನು ಅನಂತ ಧನ್ಯವಾದ ಧನ್ಯವಾದಗಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ವಿವಿಧ ಸಂಘಟನೆಗಳಿಗೆ ಸಂಘ ಸಂಸ್ಥೆಗಳಿಗೆ ಆಮೇಲೆ ಅನೇಕ ಇದ್ದಾರೆ ನನ್ನ ಸ್ನೇಹಿತರಿದ್ದರೆ ವಿವಿಧ ಇಲಾಖೆಯ ಅನೇಕ ಅಧಿಕಾರಿ ಮತ್ತು ವರ್ಗದವರು ವಿಶೇಷವಾಗಿ ನಾನು ಮಾಡ್ತಕ್ಕಂಥ ಎಲ್ಲ ಕೆಲಸದ ಬಗ್ಗೆ ಎಲ್ಲ ಜನರಿಗೆ ತಲುಪುವಂತೆ ಮಾಡಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಆಮೇಲೆ ಯುವ ಸಮೂಹಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ನಾನು ಅವರಿಗೂ ಅಂತ ಹೇಳಾದ್ರೆ ಪ್ರತಿಯೊಬ್ಬರಿಗೂ ಸಹ ನನ್ನನ್ನು ಖಂಡಿತವಾಗೂ ಬೆಳೆಸಿದಿರ ಆಶೀರ್ವಾದ ಮಾಡಿದ್ರಿ ನಿಮ್ಮೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಈ ಪ್ರೋತ್ಸಾಹ ಮತ್ತು ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ ಥ್ಯಾಂಕ್ ಯು ಸೋ ಮಚ್ ನಮಸ್ತೆ